ಎಸ್ಟ್ರೋಜನ್ನ ತಗೊಂಡ್ರು ಇವರು ಫೀಮೇಲ್ ಆಗೋದಕ್ಕೆ. ಈ ಫೀಮೇಲ್ಸು ಟೆಸ್ಟೋಸ್ಟಿರಾನ್ನ ತಗೊಂತ ಬರ್ತಾರೆ. ದೇಹಕ್ಕೆ ಯಾವುದೇ ರೀತಿ ಹೊರಗಡೆಯಿಂದ ನೀವು ಏನಾದ್ರು ಇಂಟ್ರೊಡ್ಯೂಸ್ ಮಾಡಿದ್ರೆ ಅಲ್ಲಿಂದ ಏನೋ ಒಂದು ಸೈಡ್ ಎಫೆಕ್ಟ್ ಇದ್ದೇ ಇರುತ್ತೆ. Even including paracetamol, pain killer, ಅದಕ್ಕೋಸ್ಕರ ಯಾವುದೂ ತಗೋಬಾರ್ದು. ಸೊ ಕೆಲವ್ರು ಏನು ಮಾಡ್ತಾರೆ, ಟೆಸ್ಟಿಸ್ನ ರಿಮೂವ್ ಮಾಡಿಬಿಡ್ತಾರೆ ಸರ್ಜಿಕಲಿ. ಟೆಸ್ಟೋಸ್ಟಿರಾನು ತುಂಬ ಕಮ್ಮಿ ಆಗೋಗುತ್ತೆ. So they are comfortable.
ನಮ್ಮ ಅಮೆರಿಕದಲ್ಲಿ ಗಂಡು ಹೆಣ್ಣು ಎರಡೇ ಇರೋದು, third gender ಅಂತ ಇಲ್ಲ.
ನಮಗೆ ನಿಮಗೆ ಬದುಕುವ ಹಕ್ಕು ಎಷ್ಟಿದೆ ಎಲ್ಲದಕ್ಕೂ ಇದೆ.
ಎಕ್ಸಾಕ್ಟ್ಲಿ.
ಪ್ರಾಣಿ, ಯಾವುದೇ ಪ್ರಾಣಿ, ಪಕ್ಷಿ, ಗಿಡ, ಮರ, ಪ್ರತಿಯೊಂದು ಅದು ಒಂದು ಜೀವ.
ಸ್ನೇಹಿತರೆ ನಮಸ್ಕಾರ. Gaurish Akki ಸ್ಟುಡಿಯೋದ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ. ನಮ್ಮ ಜೊತೆಗೆ ಡಾಕ್ಟರ್ ಮಾಲಿನಿ ಎಸ್ ಸುತ್ತೂರ್ ಇದ್ದಾರೆ, chairperson of department of genetics and genomics, University of Mysuru. Madam, welcome to the show.
ನಮಸ್ತೆ.
ನಮಸ್ತೆ. ನಾವು ಕಳೆದ ಸಲ ಸಲಿಂಗ ಕಾಮಿಗಳ ಬಗ್ಗೆ, ಸಲಿಂಗ ಸಲಿಂಗ ಅಟ್ರಾಕ್ಷನ್ ಅಂದರೆ ಗಂಡು ಗಂಡಸಿನ ಬಗ್ಗೆ ಅಟ್ರಾಕ್ಷನ್ ಇರೋದು ಮತ್ತು ಹೆಣ್ಣಿಗೆ ಹೆಣ್ಣಿನ ಬಗ್ಗೆ ಅಟ್ರಾಕ್ಷನ್ ಇರೋದ್ರ ಬಗ್ಗೆ ಮಾತಾಡಿದ್ವಿ.
ಹೌದು.
ಸೊ ಅದರಲ್ಲಿ ಇನ್ನೊಂದು ಟರ್ಮ್ ಬರುವಂಥದ್ದು Transgender ಅಂತ.
ಹೌದು.
ಈ Transgender ಅಂದರೆ ಏನು ಅಂತ ಬಹಳ ಜನರಿಗೆ ಕನ್ಫ್ಯೂಷನ್ ಇರ್ಬೋದು. ಈಗ ಫಾರ್ ಎಕ್ಸಾಂಪಲ್, ನಾನು ಅವನಲ್ಲ ಅವಳು ಅಂತ ಒಂದು ಸಿನಿಮಾ ನೋಡಿರ್ಬೋದು. ಆ ಒಂದು ಕಾದಂಬರಿ ನಾನು ಓದಿದ್ದೀನಿ. ಆ ವ್ಯಕ್ತಿ ಹುಟ್ಟುತ್ತಾ ಹುಡುಗ ಆಗಿರ್ತಾನೆ. ಓಕೆ, ಬರ್ತಾ ಬರ್ತಾ ಆತನಿಗೆ ನಾನು ಹುಡುಗ ಅಲ್ಲ ಹುಡುಗಿ ಆಗಿರಬೇಕು ಅಂತ ಅನ್ನೋ ಅನ್ಸಕ್ಕೆ ಶುರು ಆಗುತ್ತೆ. ಸೊ ಅವ್ನು ಹುಡುಗಿರ ಜೊತೆ ಸೇರೋಕ್ಕೆ ಶುರು ಮಾಡ್ತಾನೆ, ಹುಡುಗಿರ ಬಟ್ಟೆ ಹಾಕೊಳ್ಳೋಕೆ ಶುರು ಮಾಡ್ತಾನೆ. ಕೊನೆಗೆ ತನ್ನ ಜೆಂಡರ್ನ ಕಟ್ ಮಾಡ್ಕ ಆಪರೇಷನ್ ಮಾಡಿಕೊಂಡು ಆತ he becomes female.
ಹೌದು ಹೌದು.
ಸೊ ಆ ಒಂದು ಪ್ರೊಸೆಸ್ಸನ್ನು ಅದರಲ್ಲಿ ಹೇಳಿದ್ದಾರೆ.
ಹ್ಞೂ
ಇದ್ರ ಬಗ್ಗೆ ನಾನು ಪ್ರಶ್ನೆ ಕೇಳಬೇಕು ಅನ್ಕೊಂಡೆ. ಇದ್ರ ನಾವು ಸಲಿಂಗ ಸಲಿಂಗ ಕಾಮಿಗಳ ಬಗ್ಗೆ ಮಾತಾಡ್ತಾ ಇಲ್ಲ. ಓನ್ಲಿ it's about ನಾನು ಗಂಡಸಾಗಿ ಹುಟ್ಟಿದ್ದೀನಿ, ಬಟ್ ಗಂಡಸಿನ ಬಾಡಿ ನಂಗೆ ಇಷ್ಟ ಇಲ್ಲ. ನಾನು ಒಳಗಡೆ ನಾನು ಹೆಂಗಸು, ನಾನು ಹೆಂಗಸಿನ ಬಾಡಿಲಿ ಹುಟ್ಟಿದ್ದೀನಿ, ಬಟ್ ನಂಗೆ ಹೆಂಗಸು ಇಷ್ಟ ಇಲ್ಲ, ನಂಗೆ ಗಂಡಸು, ನಾನು ಗಂಡಸಾಗಿರೋದು ಇಷ್ಟ.
ಹೌದು ಹೌದು
ಈ ಥರದ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, ಇದನ್ನ ನಾವು ಬೇರೆ ಬೇರೆ ಹಂತದಲ್ಲಿ ನೋಡಿದ್ರೆ, ಈಗ ಒಂದು ಮಗು ಒಂದು ಮೇಲ್ ಅಥವಾ ಫೀಮೇಲ್ ಆಗಿ, ಗಂಡು ಅಥವಾ ಹೆಣ್ಣಾಗಿ ಹುಟ್ಟಬೇಕಾದ್ರೆ ಅದು ಬೈಪೊಟೆನ್ಷಿಯಲ್ ಗೊನಾಡ್ ಆಗಿರುತ್ತೆ. ಅಂದರೆ ಬೈಪೊಟೆನ್ಷಿಯಲ್ ಗೊನಾಡ್ ಅಂದರೆ ಅದು ಗಂಡಾದರೂ ಆಗಿ ಹುಟ್ಟಬೋದು, ಹೆಣ್ಣಾದರೂ ಆಗ್ಬೋದು. ಅಲ್ಲಿ ಯಾವ ಕ್ರೊಮೋಸೋಮ್ ಇದೆ ಅನ್ನೋದ್ರ ಮೇಲೆ, ಈ ಸ್ಪರ್ಮಲ್ಲಿ ಎಕ್ಸ್ ಕ್ರೊಮೋಸೋಮ್ ಇದ್ದರೆ, ಮತ್ತು ಓವಮ್ ಅಥವಾ ಅಂಡಾಣುನಲ್ಲಿ ಎಕ್ಸ್ ಕ್ರೊಮೋಸೋಮ್, ಹೆಂಗಸರಲ್ಲಿ ಬರೀ ಎಕ್ಸೇ ಇರೋದು, ಗಂಡಸರಲ್ಲಿ ಮಾತ್ರ ಎಕ್ಸ್ ಮತ್ತು ವೈ ಇರೋದು. ಹಾಗಾಗಿ ಸ್ಪರ್ಮ್ಸಲ್ಲಿ ಎಕ್ಸ್ ಬೇರಿಂಗ್ ಸ್ಪರ್ಮಾರು ಇರ್ಬೋದು, ವೈ ಬೇರಿಂಗ್ ಸ್ಪರ್ಮಾರು ಇರುತ್ತೆ ಗಂಡಸಲ್ಲಿ.
ಯಾರ ಹತ್ರ? ಗಂಡಸಲ್ಲಿ. ಹ್ಞೂ, ಬರೀ ಎಕ್ಸ್ ಇರೋದು.
ಹೆಂಗಸಲ್ಲಿ ಬರೀ ಎಕ್ಸೆ, ಅಲ್ಲಿ ಏನು ಅದರಲ್ಲಿ ನಮಗೆ ಬೇರೆ ಆಪ್ಷನ್ ಇಲ್ಲ.
ಹ್ಞೂ, ಹೌದು.
ಇಲ್ಲಿ ನಾವು ಒಂದು ಫ್ಲೂರಸೆಂಟ್ ಇನ್ಸಿಟು ಹೈಬ್ರಿಡೈಸೇಷನ್ ಅಂತ ಒಂದು ಟೆಕ್ನಿ ಟೆಕ್ನಿಕ್ ಇದೆ ಅದು. ಅದರಲ್ಲಿ ಈ ಸ್ಪರ್ಮ್ನ ನಾವು ಅದನ್ನ ಒಂದು ಪ್ರೋಬ್ ಅಂತ ಇರುತ್ತೆ, ಆ ಪ್ರೋಬ್ನ ಹಾಕಿ ನೋಡಿದಾಗ ಕಾಣುತ್ತೆ ನಮಗೆ ಯಾವ್ದು ಎಕ್ಸ್ ಬೇರಿಂಗ್ ಸ್ಪರ್ಮ್, ಯಾವುದು ವೈ ಬೇರಿಂಗ್ ಸ್ಪರ್ಮ್ ಅಂತ.
ಓಕೆ.
ಅದನ್ನು ನಾವೇನು ಬಳಸೋಕ್ಕಾಗಲ್ಲ, ಏಕೆಂತಂದರೆ ಅದು ಪ್ರಾಸೆಸ್ ಎಲ್ಲ ಮಾಡಿಬಿಟ್ಟಿರ್ತೀವಿ. ಬಟ್ ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಇರುತ್ತೆ ಅಂಥದ್ದು. X bearing sperm fifty percent, Y bearing sperm fifty percent ಇರುತ್ತೆ.
ಸೊ ಗಂಡಾದ್ರೂ ಹುಟ್ಬೋದು, ಹೆಣ್ಣಾದ್ರೂ ಹುಟ್ಟಬಹುದು.
ಹೆಣ್ಣಾದ್ರೂ ಹುಟ್ಟಬೋದು. ಅದು ಯಾವ ಸ್ಪರ್ಮ್, ವೈ ಬೇರಿಂಗ್ ಸ್ಪರ್ಮ್ ಅದ್ರ ಜೊತೆ ಫ್ಯೂಸ್ ಆದಾಗ ಗಂಡಾಗುತ್ತೆ, ಎಕ್ಸ್ ಆದಾಗ ಅದು ಹೆಣ್ಣಾಗುತ್ತೆ. ಅಂದರೆ bipotential gonad S R Y gene ಅಂತ ಒಂದು ವೈ ಕ್ರೋಮೋಸೋಮಲ್ಲಿ ಒಂದು ಜೀನ್ ಇದೆ. ಆ ಜೀನ್ ಇಲ್ಲದಂಥ ಸಂದರ್ಭದಲ್ಲಿ ಅದು ಹೆಣ್ಣು ಮಗುವಾಗಿ ಹುಟ್ಟುತ್ತೆ. ಅಂಥ ಸಂದರ್ಭದಲ್ಲಿ ಈಗ ಒಂದು ಗಂಡು ಅಥವಾ ಹೆಣ್ಣು ಅಂತ ನಾವೇನು ಅಂದ್ವೋ, ಇದರ ಜೊತೆಗೆ ಮೂರು ಟರ್ಮಿನಾಲಜಿ ನಾನು ಕಳೆದ ವಿಡಿಯೋದಲ್ಲೂ ಸಹ ಹೇಳಿದ್ದೆ, ಸೆಕ್ಸ್, ಜೆಂಡರ್, ಓರಿಯೆಂಟೇಷನ್ ಅಂತ. ಸೆಕ್ಸ್ ಅಂತಂದರೆ ಅವನು ಯಾವ ಥರ ಹುಟ್ಟುತ್ತಾನೆ, ಅದು ಗಂಡು ಮಗು ಅಥವಾ ಹೆಣ್ಣು ಮಗು. ಅವನು ಜೆನೈಟಿಲಿಯಾ ಗಂಡಿನ ಥರನೇ ಇರುತ್ತೆ, ಗಂಡು ಮಗು ಅಂತ ನಾವು ಹೇಳ್ತೀವಿ. ಇದು ಹೆಣ್ಣು ಮಗು, ಹೆಣ್ಣಿನ ಮಗುವಿನ ಜೆನೈಟಿಲಿಯಾನೇ ಇರುತ್ತೆ, ಅಂದರೆ ಎಕ್ಸ್ಟರ್ನಲ್ ಜೆನೈಟಿಲಿಯಾ ಏನಿರುತ್ತೆ ಅದು ನೋಡಿ ಹೆಣ್ಣು ಮಗು ಅಂತ ನಾವು ಹೇಳ್ತೀವಿ. ಆದರೆ ಸ್ವಲ್ಪ ದಿನದ ನಂತರ ಒಂದು ಅಡಲಸೆಂಟಿಗೆ ಬರಬೇಕಾದ್ರೆ ಈ ಗಂಡು ಮಗು ಏನಿರ್ತಾನೆ ಅವನು ಯಾಕೋ ಒಂಥರ ಅವನ ಒಂದು ವರ್ತನೆಯಲ್ಲಿ ಬದಲಾವಣೆಗಳು ಆಗ್ತಾ ಬರುತ್ತೆ. ಅವನು ಸ್ವಲ್ಪ ಹೆಣ್ಣು ಮಕ್ಕಳ ಜೊತೆ ಸೇರೋದು, ಆಟ ಆಡೋದು, ಇದೆಲ್ಲ ಮಾಡೋದು, ಡ್ರೆಸ್ ಮಾಡ್ಕೊಳ್ಳೋದು. ಕೊನೆಗೆ ಒಂದು ಹಂತದಲ್ಲಿ ಅವನಿಗೆ ಎಷ್ಟು ಫ್ರಸ್ಟ್ರೇಷನ್ ಆಗಿರುತ್ತೆ ಅಂದರೆ, ನಾನು ನಾನು ಗಂಡ್ಸಲ್ವೇ ಅಲ್ಲ, ನಾನು ಹೆಣ್ಣು ಥರನೇ ಆಗಿರಬೇಕು ಅಂತ ಅನ್ಕಂತಾನ ಅವನು. ಇದು ತುಂಬ ಈ ಥರ ಟ್ರಾನ್ಸ್ ವಿಮೆನ್ ಯಾರ್ಯಾರು ಆಗಿದ್ದಾರೆ ಮೆನ್ನು, ಫಸ್ಟ್ ಗಂಡಸರೇ ಅವರು, ಕೆಲವರು ಮದುವೆನೂ ಆಗಿರ್ತಾರೆ, ಮದುವೆನೂ ಆಗಿ ಮಗುನೂ ಇರುತ್ತೆ, ಆದರೂ they are not comfortable with sex ಅವರು. ಹಾಗಾಗಿ ಆ ಜೆಂಡರ್ ಓರಿಯೆಂಟೇಷನ್ನ ಮಾಡ್ಕೊಳ್ಳೋದಕ್ಕೆ ಅವ್ರೇನು ಮಾಡ್ತಾರೆ, ಅವರು ಚೇಂಜ್ ಆಗ್ತಾರೆ. ಅದಕ್ಕೆ ಬೇಕಾದಷ್ಟು ನಿಮಗೆ ಗೊತ್ತಿರ್ಬೋದು, ಅವರದೇ ಒಂದು ಗುಂಪುಗಳಿದೆ, ಅದನ್ನು ಬೇರೆ ಬೇರೆ ಹೆಸರುಗಳಿಂದ ಕರೀತಾರೆ. ಇದರಲ್ಲಿ ಏನಾಗುತ್ತೆ ಅಂದರೆ ಫಸ್ಟು Hormonal ಥೆರಪಿ ಮಾಡ್ತಾರೆ. Hormonal ಥೆರಪಿ ಅಂತಂದರೆ ಮೊದಲನೇದಾಗಿ ಈಗ ಗಂಡಸವನು ಅವನು ಹೆಣ್ಣಾಗಬೇಕು ಅಂತ ಅನಿಸ್ತಾ ಇದೆ, ಇದೆಲ್ಲ ಹಾರ್ಮೋನ್ ಮೇಲೆ ಡಿಪೆಂಡ್ ಆಗಿದೆ ಅವನು. ಏಕೆಂದರೆ ನಮ್ಮಲ್ಲಿ ಗಂಡಸು ಮತ್ತು ಹೆಂಗಸರಲ್ಲಿ ಇಬ್ಬರಲ್ಲೂ ಆ್ಯಂಡ್ರೋಜನ್ ಎಸ್ಟ್ರೋಜನ್ ಇಬ್ಬರಲ್ಲೂ ಇರುತ್ತೆ. ಬಟ್ ಹೆಂಗಸರಲ್ಲಿ ಟೆಸ್ಟೋಸ್ಟಿರಾನ್ ಪ್ರಮಾಣ ತುಂಬ ಕಮ್ಮಿ ಇರುತ್ತೆ, ವೆರಿ ಟ್ರೇಸಸ್. ಗಂಡಸರಲ್ಲಿ ಎಸ್ಟ್ರೋಜನ್ ಪ್ರಮಾಣ ಇರುತ್ತೆ ತುಂಬ ಕಮ್ಮಿ. ಅಂದರೆ ಮೇಲ್ಸಲ್ಲಿ ಮೇಲ್ ಹಾರ್ಮೋನ್ ಜಾಸ್ತಿ ಇರುತ್ತೆ, ಫೀಮೇಲ್ಸಲ್ಲಿ ಫೀಮೇಲ್ ಹಾರ್ಮೋನ್ ಜಾಸ್ತಿ ಇರುತ್ತೆ. ಸಿಂಪಲ್ ಆಗಿ ನಾವು ಹೇಳ್ಬೇಕು ಅಂತಂದರೆ ಈಗ ಅವನಿಗೆ ಆ ಒಂದು ಗಂಡಸಿನ ದೇಹ ಅವನಿಗೆ ಇಷ್ಟ ಆಗ್ತಾ ಇಲ್ಲ, ಅವನು ಹೆಂಗಸರ ಥರನೇ ಇರಬೇಕು ಅಂತ ಅವನು ಅನ್ಕೊಂಡಾಗ ಮೊದಲನೇದಾಗಿ Hormonal ಥೆರಪಿಗೆ ಅವ್ರು ಹೋಗ್ತಾರೆ. Hormonal ಥೆರಪಿಲಿ ಈಗ ಅವನು ಗಂಡಸು, ಅವನು ಹೆಂಗಸ ಆಗಬೇಕು, ಆ ಥರ ಆ ಥರ ಆಗಬೇಕು ಅಂತಂದರೆ ಅವನು ಎಸ್ಟ್ರೋಜನ್ ಥೆರಪಿ ಅಂತ ಇದೆ. ಎಸ್ಟ್ರೋಜನ್ ಅನ್ನೋದು ಫೀಮೇಲ್ ಹಾರ್ಮೋನು. ಅದರಲ್ಲಿ ಆ ಫೀಮೇಲ್ ಹಾರ್ಮೋನ್ನ ತಗೊಂಡಾಗ ಏನಾಗುತ್ತೆ, ಈ ಫೀಮೇಲ್ ಹಾರ್ಮೋನು ಆ ಎಸ್ಟ್ರೋಜನ್ ರೆಸೆಪ್ಟಾರ್ಸ್ ಆಲ್ಫಾ ಮತ್ತು ಬೀಟಾ ಅಂತ ರೆಸೆಪ್ಟಾರ್ ಜೀವಕೋಶದ ಮೇಲೆ ಇರುತ್ತೆ, ಅಲ್ಲಿಗೆ ಹೋಗಿ ಬೈಂಡ್ ಆಗುತ್ತೆ. ಬೈಂಡ್ ಆದಾಗ ಏನಾಗುತ್ತೆ ಅಂದರೆ ದೇಹದಲ್ಲಿ ಬೇಕಾದಷ್ಟು ಬದಲಾವಣೆಗಳನ್ನು ಅದು ಮಾಡ್ತಾ ಬರುತ್ತೆ. ಇದು ಕಂಟಿನ್ಯೂಸ್ ತಗಂತಾ ಇರ್ತಾರೆ ಅವರು, ಅದು ಎಷ್ಟೋ ತಿಂಗಳು ತಗೋಬೋದು, ವರ್ಷ ತಗೋಬೋದು, ಕೆಲವರು ಕಂಟಿನ್ಯೂಸ್ ತಗಂತಾನೆ ಇರ್ತಾರೆ ಅವರು. ಏಕೆಂದರೆ ಅದು ತಗೊಳ್ಳೋದು ನಿಲ್ಸಿದ್ರೆ ಇವರಲ್ಲಿ ಆ್ಯಂಡ್ರೋಜನ್ ಬಿಡುಗಡೆ ಆಗ್ಬಿಡುತ್ತಲ್ವಾ. ಹಾಗಾಗಿ ಟೆಸ್ಟಿಸ್ ರಿಮೂವ್ ಮಾಡಿಬಿಟ್ರೆ ಒಂದು ಲೆವೆಲ್ಗೆ ಕಮ್ಮಿ ಆಗ್ಬಿಡುತ್ತೆ. ಟೆಸ್ಟಿಸ್ is the main ಇದು. ಟೆಸ್ಟೋಸ್ಟಿರಾನ್ ಹಾರ್ಮೋನ್ ರಿಲೀಸ್ ಆಗಬೇಕು ಅಂದರೆ ಟೆಸ್ಟಿಸ್ ಮುಖ್ಯವಾದದ್ದು. ಅದನ್ನು ಕ್ಯಾಸ್ಟ್ರೇಷನ್ ಮಾಡಿಬಿಡ್ತಾರೆ ನೋಡಿ, ಅದನ್ನು ತೆಗೆದಾಕ್ಬಿಡ್ತಾರೆ, ಸರ್ಜಿಕಲಿ ಮಾಡ್ತಾರೆ, ಇನ್ನು ಕ್ರೂಯಲ್ ಮೆಥಡ್ ಎಲ್ಲ ಇದೆ ಅಂತ ಹೇಳ್ತಾರೆ. ಅದನ್ನು ವಿತೌಟ್ ಇದು ಪ್ರಾಪರ್ ಏನು ಸರ್ಜರಿ ಮಾಡದೆ ಅದನ್ನೇ ಬೇರೆ ಥರ ಅದನ್ನು ಜಜ್ಜೋದು ಬೇರೆ ಥರ ಎಲ್ಲ ಮಾಡ್ತಾರೆ, ಪ್ರಾಣಾಪಾಯನೂ ಇದೆ ಅಂತೆಲ್ಲ ಹೇಳ್ತಾರೆ ಅದನ್ನು. ಹಾಗಾಗಿ ಅದನ್ನು ತೆಗೆದಾಕಿದಾಗ ಟೆಸ್ಟೋಸ್ಟಿರಾನ್ ಪ್ರಮಾಣ ಕಡಿಮೆ ಆಗುತ್ತೆ. ತೆಗೆದು ಹಾಕದೆ ಹಾಗೆ ಉಳ್ಕೊಂಡಿದ್ರೆ ಅವರಿಗೆ ಟೆಸ್ಟೋಸ್ಟಿರಾನು ಬಿಡುಗಡೆ ಆಗ್ತಿರುತ್ತೆ. ಬಟ್ ಎಸ್ಟ್ರೋಜನ್ ಸಪ್ಲಿಮೆಂಟ್ ಜಾಸ್ತಿ ಮಾಡ್ತಾ ಬರ್ತಾರೆ. ಮಾಡ್ತಾ ಅದು ಯಾವ ಥರ ಅಂತಂದರೆ ಇಂಪ್ಲಾಂಟ್ಗಳಿರುತ್ತೆ, ನಿಮ್ದು ಹಾರ್ಮೋನ್ಸ್ನ ಬಾಡಿ ಒಳಗಡೆ ಇಂಪ್ಲಾಂಟ್ ಮಾಡಿರ್ತಾರೆ, ಅದು ರಿಲೀಸ್ ಮಾಡ್ತಾ ಇರುತ್ತೆ ಹಾರ್ಮೋನ್ಸ್ಗಳನ್ನ. ಈ ಕಾಂಟ್ರಾಸೆಪ್ಟಿವ್ ಥರ ಕಾಂಟ್ರಾಸೆಪ್ಟಿವ್ ಇಂಪ್ಲಾಂಟ್ಸ್ಗಳು ಮಾಡ್ತಾರೆ ನೋಡಿ ಹಾರ್ಮೋನ್ದು, ಅದೇ ಥರ ಒಳಗಡೆ ಚರ್ಮದ ಕೆಳಗಡೆ ಹಾಕಿರ್ತಾರೆ ಅದನ್ನು, ಅದು ರಿಲೀಸ್ ಮಾಡ್ತಾ ಇರುತ್ತೆ. There by ನಮ್ಮ ಬಾಡಿಲಿ ಆ ಒಂದು ಹಾರ್ಮೋನಿನ ಪ್ರಮಾಣ ಸರಿಯಾಗಿ, ಅಂದರೆ ಎಸ್ಟ್ರೋಜನ್ ಜಾಸ್ತಿ ಆಗ್ತಾ ಬರುತ್ತೆ. ಅಥವಾ ಇಂಜೆಕ್ಷನ್ ಕೊಡ್ಬೋದು, ಅಥವಾ ಪಿಲ್ಸ್ಗಳಾಗ್ಬೋದು, ಬೇರೆ ಥರ ಅದು ಬೇರೆ ಬೇರೆ ಮೊಡ್ಯಾಲಿಟಿಗಳಿರುತ್ತೆ, ಅದರ ಪ್ರಕಾರ ಅದನ್ನು ಮಾಡ್ಕೊತ ಬರ್ತಾರೆ. ಇದಾದಾಗ ಏನಾಗುತ್ತೆ ಅಂದರೆ ದೇಹದಲ್ಲಿ ನಾನಾ ರೀತಿಯ ಬದಲಾವಣೆಗಳು. ಮೊದಲನೇದಾಗಿ ಫ್ಯಾಟ್ ಡಿಸ್ಟ್ರಿಬ್ಯೂಷನ್. ಈಗ ಗಂಡಸಿನಲ್ಲಿ ದೇಹದಲ್ಲಿ ಫ್ಯಾಟ್ ಅಥವಾ ಕೊಬ್ಬು ಅಂತೀವಿ, ಅದ್ರದ್ದು ಡಿಸ್ಟ್ರಿಬ್ಯೂಷನ್ ಬೇರೆ ಥರ, ಹೆಂಗಸರಿಗೆ ಬೇರೆ ಥರ. ಹೆಂಗಸರಿಗೆ ಹಿಪ್ಪಲ್ಲಿ ಜಾಸ್ತಿ ಒಂದು ಫ್ಯಾಟ್ ಡೆಪಾಸಿಟ್ ಆಗುತ್ತೆ, ಗಂಡಸರಿಗೆ ಅಬ್ಡಾಮಿನಲ್ ರೀಜನಲ್ಲಿ ಜಾಸ್ತಿ ಆಗುತ್ತೆ. ಈ ಒಂದು ಎಸ್ಟ್ರೋಜನ್ನ ತಗೊಳ್ತಾ ಬಂದಂಗೆ ಇವ್ರಿಗೆ ಹಿಪ್ಪಲ್ಲಿ ಫ್ಯಾಟ್ ಡೆಪಾಸಿಟ್ ಆಗುತ್ತೆ, ಆಮೇಲೆ ಬ್ರೆಸ್ಟ್ ಡೆವಲಪ್ಮೆಂಟು ಆಗುತ್ತೆ. ಒಂದು ತುಂಬ ಅಂತಲ್ಲ, ಒಂದು ಎಕ್ಸ್ಟೆಂಟು ಬ್ರೆಸ್ಟ್ ಡೆವಲಪ್ಮೆಂಟು ಆಗುತ್ತೆ. ಆಮೇಲೆ ಕೂದಲೆಲ್ಲ ಉದುರಕ್ಕೆ ಶುರು ಆಗುತ್ತೆ. ಈಗ ಕೂದಲಿರುತ್ತಲ್ಲ, ಮೊದಲು ಅವ್ರು ಗಂಡಸೇ, ಅವ್ರಿಗೆ ಮೀಸೆ ಇರುತ್ತೆ, ಗಡ್ಡ ಇರುತ್ತೆ, ಎಲ್ಲ ಇರುತ್ತೆ, ತಲೆ ಕೂದಲೆಲ್ಲ ಚೆನ್ನಾಗೆಲ್ಲ ಇರುತ್ತದು. ನಂತರ ಎಸ್ಟ್ರೋಜನ್ ನೀವು ತಗೊಂತಾ ತಗೊಂತಾ day by day day by day ಅದು ಹೆಂಗೆ ಆಗ್ತಾ ಬರುತ್ತೆ ಅಂದರೆ ಸ್ಕಿನ್ನು ತುಂಬ ಒಂಥರ ಶೈನಿ ಆಗುತ್ತೆ, ನೈ ಒಂಥರ ತುಂಬ ನೈಸ್ ಅಂತಾರೆ, ಒಂಥರ ಹೆಂಗಸರಿಗೆ ಯಾವ ಥರ ನುಣುಪು ಅಂತ ಅನ್ಬೋದು, ಗ್ಲೋ ಆಗ್ತಾ ಬರುತ್ತೆ. ಆಮೇಲೆ ಕೂದಲುಗಳೆಲ್ಲ ಉದುರುತ್ತಾ ಬರುತ್ತೆ. ಬಾಡಿಲಿ ನಮಗೆ ನೋಡೋಕ್ಕೆ ಅದ್ರದ್ದು ಶುರು ಆದಾಗಿಂದ ನಾವು Hormonal ಟ್ರೀಟ್ಮೆಂಟು ನಾವು ಅದನ್ನೇ ಅಬ್ಸರ್ವ್ ಮಾಡ್ಕೊಂತ ಬಂದರೆ ಗ್ರ್ಯಾಜುವಲ್ ಆಗಿ ಒಂದು ಫೆಮಿನೈಸೇಷನ್ ಕಡೆಗೆ ಅವರು ಟ್ರಾನ್ಸ್ಫರ್ ಆಗ್ತಾ ಬರ್ತಾರೆ.
ಸೊ ಇದ್ರದ್ದು ಒಂದು ಕ್ಲಾಸಿಕ್ ಎಕ್ಸಾಂಪಲ್ ಅಂದರೆ ಇತ್ತೀಚೆಗೆ ಒಂದು ಎರಡು ಮೂರು ತಿಂಗಳ ಹಿಂದೆ ನಾವು ಡಾಕ್ಟರ್ ಅನಿತಾ ಪ್ರಸಾದ್ ಅನ್ನೋರು ಸಂದರ್ಶನ ಮಾಡಿದ್ವಿ.
ಎಸ್, ಹೌದು
ಜರ್ಮನ್ಲಿ ಇದ್ದಂಥ ಡಾಕ್ಟರು, ವಯಸ್ಸಾಗಿದೆ ಅಂದರೆ ನಲ್ವತ್ತು ನಲವತ್ತೈದು ಐವತ್ತು ವರ್ಷ ದಾಟಿದ ಮೇಲೆ ಅವ್ರಿಗೆ ಈ ಒಂದು ಚೇಂಜಸ್ ಅಂದರೆ he became she.
ಹೌದು
So ಅದ್ರ ವಿಡಿಯೋ ಇದೆ, ಯಾರಾದರೂ ನೋಡಿಲ್ಲ ಅಂದ್ರೆ ದಯವಿಟ್ಟು ಅದನ್ನು ನೀವು ನೋಡಿ ಅಂತ ಹೇಳಿ.
ಹ್ಮ್ ಖಂಡಿತ. ಈಗ ಅವರು ನನ್ನ ಟಚ್ಚಲ್ಲಿದ್ದಾರೆ, ಅವರು ಯಾವಾಗಲೂ ಸಿಗ್ತಾ ಇರ್ತಾರೆ. ಗ್ರ್ಯಾಜುಯಲ್ ಆಗಿ ನಾನೇನು ಅಬ್ಸರ್ವ್ ಮಾಡ್ತಾ ಇದ್ದೀನಿ, day by day day by day ಅವ್ರಿಗೆ ಫೆಮಿನೈಸೇಷನ್ ಚೆನ್ನಾಗಿ ಆಗ್ತಾ ಇದೆ.
ಓಕೆ ಓಕೆ
ಮೊದಲು ಈಗ ನಿಮ್ಮಲ್ಲಿ ಬಂದು ಸ್ಟುಡಿಯೋದಲ್ಲಿ ಇಂಟರ್ವ್ಯೂ ಮಾಡಿದ್ಕೂ ಈಗಲೂ ತುಂಬ ಬದಲಾವಣೆ ಆಗಿದೆ ಅವ್ರಿಗೆ. ಆ ಫೇಶಿಯಲ್ ಇದನ್ನು ಚೇಂಜ್ ಆಗ್ತಾ ಇದೆ, ನನಗೆ ಅದೇ ಆಶ್ಚರ್ಯ. ಆ ಲಿಪ್ಗಳು, ಇದು ಕೆನ್ನೆ ಚೀಕೆಲ್ಲ ಇದೆಯಲ್ಲ, ಅದರಲ್ಲೂ ಬದಲಾವಣೆ ಆಗಿದೆ. ಆಮೇಲೆ ಇದು ಫೀಮೇಲ್ ಥರನೇ ಈಗ ನನ್ನ ಹಿಪ್ಪಲ್ಲಿ ಫ್ಯಾಟ್ ಡೆಪಾಸಿಷನ್ ಆಗೋದು ಅಂತೆಲ್ಲ ಅನ್ನಲ್ಲ, ಅದೆಲ್ಲ ಒಂಥರ ಅಂದರೆ ಬಾಡಿ ಒಂಥರ ಫೀಮೇಲ್ ಥರ, ಅದು ಒಂದು ನಾವು ನೋಡಿದ್ರೆ ಫೀಮೇಲ್ ಅಂತ ಅನ್ಸುತ್ತೆ, ಬ್ರೆಸ್ಟ್ ಡೆವಲಪ್ಮೆಂಟು ಎಲ್ಲ ಈ ಥರ. ಅಂದರೆ ಫೆಮಿನೈಸೇಷನ್ ಕಡೆಗೆ ಅವರು, ಅಂದರೆ ಅವ್ರಿಗೆ ಟೆಸ್ಟಿಸ್ ಇರುತ್ತೆ, ಕೆಲವ್ರಿಗೆ ಟೆಸ್ಟಿಸ್ ಇರುತ್ತೆ, ತೆಗ್ದಿರೋದಿಲ್ಲ ಅವರು. ಬಟ್ ಎಸ್ಟ್ರೋಜನ್ ತಗೊಳ್ತಾ ಇರೋದ್ರಿಂದ ಅವ್ರಿಗೆ ಈ ಥರ ಒಂದು ಫ್ಯಾಟ್ ಡೆಪಾಸಿಷನ್ ಚೇಂಜು. ಇದ್ರ ಜೊತೆಗೆ ಅವರ ಬಿಹೇವಿಯರಲ್ ಚೇಂಜಸ್ಸು ತುಂಬ ಆಗುತ್ತೆ. ಬಿಹೇವಿಯರಲ್ಲಿ ಸ್ವಲ್ಪ ಸ್ಮೂತ್ ಆಗ್ತಾರೆ ಅವರು. ಮೊದಲು ಮೇಲಿದ್ದಾಗ ಹೆಂಗೆ ಅಗ್ರೆಸಿವ್ ಆಗಿ ಒಂಥರ ಮ್ಯಾನ್ಲಿ ಅಂತ ಅಂತೀವಲ್ಲ, ಅದು ಒಂಥರ ಸ್ಮೂತ್ ಆಗ್ತಾ ಬರುತ್ತೆ ನಿಮಗೆ. ಅದೆಲ್ಲ ಮ್ಯಾನ್ಲಿ ಕ್ಯಾರೆಕ್ಟರ್ ಮೆಲೋಡೌನ್ ಆಗ್ತಾ ಬರುತ್ತೆ. ಅವ್ರ ಮಾತು, ಕತೆ, ವಾಯ್ಸ್ ಹೆಂಗಾಗ್ಬಿಟ್ಟಿದೆ ಅಂದರೆ ಅವ್ರದ್ದು ತುಂಬ ಒಂಥರ ಸಾಫ್ಟ್ ಆಗ್ಬಿಟ್ಟಿದೆ ಇವಾಗ.
ಒಂಥರ ಮೆಲೋಡಿಯಸ್ ಅಂತೀವಲ್ಲ, ತುಂಬ ಮೃದುವಾಗಿ ಕೇಳುತ್ತೆ ಅನ್ಸುತ್ತೆ, ಮಧುರವಾದ ವಾಯ್ಸು, ಮತ್ತೆ ಜೋರು ಇಲ್ಲ, ಒಂಥರ ಮಧುರವಾಗಿ ಕೇಳುತ್ತಲ್ಲ ಆ ಥರ ಆಗ್ಬಿಟ್ಟಿದೆ.
ಮಧುರವಾದ ವಾಯ್ಸ್.
ಅಂದರೆ ಅದು because of the hormones. ಅದು ಇದು ನಮ್ಮ ಈಗ ಇಲ್ಲಿದೆಯಲ್ಲ ಆಡಮ್ ಆ್ಯಪಲ್ ಅಂತ ಕರಿತೀವಲ್ಲ, ಅದ್ರದ್ದು ಸೈಜ್ ಸಣ್ಣ ಆಗುತ್ತೆ, ಅವಾಗ ವಾಯ್ಸು ಎಲ್ಲ ಚೇಂಜ್ ಆಗೋದು. ಆಮೇಲೆ ಫೇಶಿಯಲ್ ಇದು ಮತ್ತು ಅಗ್ರೆಸಿವ್ನೆಸ್ ಕಮ್ಮಿ ಆಗ್ತಾ ಇರುತ್ತೆ, ತುಂಬ ಒಂಥರ ಸ್ಮೂತು. ಇದ್ರ ಜೊತೆಗೆ ಬ್ರೈನಲ್ಲೂ ಸಹ ಬೇಕಾದಷ್ಟು ಬದಲಾವಣೆಗಳನ್ನು ಮಾಡಿದ್ದಾರೆ. ಸ್ಕ್ಯಾನ್ ಮಾಡಿ ನೋಡಿದಾರಲ್ಲ, ಬ್ರೈನಲ್ಲೂ ಆ ನ್ಯೂರಾನಲ್ ನೆಟ್ವರ್ಕಿಂಗು, ಆ ಬೇರೆ ಬೇರೆ ರೀಜನ್ ಆ್ಯಕ್ಟಿವೇಟ್ ಆಗಿರೋದು, ಇದೆಲ್ಲ ನೋಡಿದಾಗ ಸಾಕಷ್ಟು ರೀತಿಯ ಬದಲಾವಣೆಗಳನ್ನು ನಾವು ನೋಡ್ತಾ ಬರ್ಬೋದು. ಹಾಗಾಗಿ day by day they are comfortable. ಕೆಲವ್ರು ಏನು ಮಾಡ್ತಾರೆ, ಆ ಹಾರ್ಮೋನ್ಸ್ ಇದು ಸ್ವಲ್ಪ ಎಕ್ಸ್ಪೆನ್ಸಿವೇನೆ, ಮತ್ತು ಕಂಟಿನ್ಯೂಸ್ ತಗೊಂತಾನೆ ಇರಬೇಕಿದು, ಇಲ್ಲ ಅಂತಂದರೆ ಅವ್ರಿಗೆ ಇರೋಕ್ಕಾಗೋದಿಲ್ಲ. They can't match with body and ಅವ್ರದ್ದು ಏನು ಇದಿರುತ್ತೆ ಆಗಲ್ಲ. ಸೊ ಕೆಲವ್ರು ಏನು ಮಾಡ್ತಾರೆ, ಟೆಸ್ಟಿಸ್ನ ರಿಮೂವ್ ಮಾಡಿಬಿಡ್ತಾರೆ ಸರ್ಜಿಕಲಿ. ಟೆಸ್ಟೋಸ್ಟಿರಾನು ತುಂಬ ಕಮ್ಮಿ ಆಗೋಗುತ್ತೆ. So they are comfortable. ನಾವು ಸಾಮಾನ್ಯವಾಗಿ ನೋಡ್ತೀವಲ್ಲ ಹೊರಗಡೆ, ಅವರೆಲ್ಲ ಆ ಥರ ಟೆಸ್ಟಿಸ್ನ ರಿಮೂವ್ ಮಾಡ್ಕೊಂಡು ಇದು ಮಾಡಿರೋದು. ಹಾರ್ಮೋನ್ ಟ್ರೀಟ್ಮೆಂಟು ತುಂಬ ಸ್ವಲ್ಪ ಎಲೈಟ್ ಕ್ಲಾಸ್ ಅವ್ರು ಮಾಡ್ಕೊಂತ ಬರ್ತಾರೆ, ಯಾಕೆಂದರೆ ವೆರಿ ಎಕ್ಸ್ಪೆನ್ಸಿವ್ ಅದು. ಏನಂದರೆ ಪ್ರತಿ ತಿಂಗಳು ಅವ್ರಿಗೆ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಅವ್ರಿಗೆ ಬೇಕಾಗುತ್ತೆ. ಅದ್ರ ಜೊತೆಗೆ ಥೈರಾಯ್ಡ್ದು ಟೆ ಎಲ್ಲ ಹಾರ್ಮೋನ್ ಪ್ರೊಫೈಲು ಚೆಕ್ ಮಾಡ್ಬೇಕು ಅವರು. ಏನಕ್ಕೆ ಅಂದರೆ ನಾವು ಮ್ಯಾನಿಪುಲೇಟ್ ಮಾಡಿದಾಗ ದೇಹಕ್ಕೆ ಯಾವುದೇ ರೀತಿ ಹೊರಗಡೆಯಿಂದ ನೀವು ಏನಾದ್ರು ಇಂಟ್ರೊಡ್ಯೂಸ್ ಮಾಡಿದ್ರೆ ಅಲ್ಲಿಂದ ಏನೋ ಒಂದು ಸೈಡ್ ಎಫೆಕ್ಟ್ ಇದ್ದೇ ಇರುತ್ತೆ. Even including paracetamol, pain killer, ಅದಕ್ಕೋಸ್ಕರ ಯಾವುದೂ ತಗೋಬಾರ್ದು. ಡ್ರಗ್ಲೆಸ್ ಥೆರಪಿ ಅನ್ನೋದು ಈಗ ಯಾಕೆ ಮುಂಚೂಣಿಯಲ್ಲಿದೆ ಅಂದರೆ ಅದಕ್ಕೇನೆ. ಏನೇ ಆದರೂ ಈಗ ಅವರು ಹಾರ್ಮೋನ್ ಹೊರಗಡೆಯಿಂದ ತಗೊಂತಾ ಇದ್ದಾರಲ್ವಾ, ಬೇಕಾದಷ್ಟು ಥೈರಾಯ್ಡ್ ಹಾರ್ಮೋನು ವೇರಿಯೇಷನ್ ಆಗುತ್ತೆ, ಅದನ್ನು ನೋಡ್ಕೋಬೇಕು. ಬೇಕಾದಷ್ಟು ಆ್ಯಂಡ್ರೋಜನ್ಗಳು ಎಲ್ಲ ಥರದನ್ನ ಒಂದು ಹಾರ್ಮೋನ್ ಪ್ರೊಫೈಲ್ ಮಾಡ್ತಾನೆ ಇರಬೇಕು. ಅದು ಹೇಗಿದೆ, ಹೆಂಗೆ ಕಮ್ಮಿ ಆಗ್ತಿದೆಯಾ, ಏಕೆಂದರೆ ನಾಳೆ ದಿನದಲ್ಲಿ ಅದು ಅವರ ಹೃದಯದ ಮೇಲೆ, ಅವರ ಒಂದು ಬೇರೆ ಬೇರೆ ವೈಟಲ್ ಆರ್ಗನ್ಸ್ ಏನು ಹೇಳ್ತೀವಿ ಅದ್ರ ಮೇಲೂ ಪರಿಣಾಮ ಬೀರುವ ಸಾಧ್ಯತೆ ಇರೋದ್ರಿಂದ ಅದನ್ನು ಮಾಡಬಹುದು. ಇದು ಟ್ರಾನ್ಸ್ ವಿಮೆನ್ ಆಗೋದು, ಒಬ್ಬ ಮನುಷ್ಯ ಗಂಡಸಿದ್ದವನು ಹೆಂಗಸಾಗೋದು. ಕೆಲವು ಸಲ ಏನಾಗುತ್ತೆ ಅಂದರೆ transmen ಆಗೋಂಥವ್ರು ಇದ್ದಾರೆ. ಅವರು ಅವರು ಸೆಕ್ಸ್ ಆರ್ಗನ್ಸ್, ಜೆನೈಟಲ್ ಆರ್ಗನ್ಸ್ ಎಲ್ಲ ಫೀಮೇಲೇನೆ, ಆದರೆ ಅವರು ಕಂಫರ್ಟಬಲ್ ಇರೋದಿಲ್ಲ, ಫೀಮೇಲ್ ಆಗಿ ಕಂಫರ್ಟಬಲ್ ಇರೋದಿಲ್ಲ, ಅವರು ಮೇಲ್ ಥರ ಇರಬೇಕು ಅಂತ. ಅಂಥ ಸಂದರ್ಭದಲ್ಲಿ ಅವರು ಟೆಸ್ಟೋಸ್ಟಿರಾನ್ನ ತಗೊಂತಾರೆ. ಅಪೋಸಿಟ್, ಇಲ್ಲಿ ಎಸ್ಟ್ರೋಜನ್ನ ತಗೊಂಡ್ರು ಇವರು ಫೀಮೇಲ್ ಆಗೋದಕ್ಕೆ, ಈ ಫೀಮೇಲ್ಸು ಟೆಸ್ಟೋಸ್ಟಿರಾನ್ನ ತಗೊಂತ ಬರ್ತಾರೆ. ಆ್ಯಂಡ್ರೋಜನ್ ರೆಸೆಪ್ಟಾರ್ಸ್ಗಳು ಇರುತ್ತೆ, ಆ್ಯಂಡ್ರೋಜನ್ ರೆಸೆಪ್ಟಾರ್ಸ್ಗಳು ಇದನ್ನೆಲ್ಲ ಬೈಂಡ್ ಮಾಡ್ಕೊಂಡು ನಂತರ ಅವರಲ್ಲಿ ದೇಹದಲ್ಲಿ ಚೇಂಜಸ್ ಆಗ್ತಾ ಬರುತ್ತೆ. ಈಗ ಹಿಪ್ಪಲ್ಲಿರೋಂಥ ಫ್ಯಾಟ್ ಇರುತ್ತಲ್ಲ, ರೀಡಿಸ್ಟ್ರಿಬ್ಯೂಷನ್ ಆಗುತ್ತೆ, ಬ್ಯೂಟಿಫುಲ್ ಆಗುತ್ತೆ ಅದು. ಅದು ಮುಂದೆ ಹೊಟ್ಟೆ ಹತ್ರ ಬರುತ್ತೆ, ಬೇರೆ ಕಡೆ ಅಂದರೆ ಕೈ ಹತ್ರ, ಅಂದರೆ ಎಲ್ಲಿ ಗಂಡಸಿಗೆ ಎಲ್ಲೆಲ್ಲಿ ಫ್ಯಾಟ್ ಡೆಪಾಸಿಷನ್ ಇರುತ್ತೆ ಆ ಥರ ಆಗುತ್ತೆ. ಆಮೇಲೆ ಸ್ವಲ್ಪ ಬಾಡಿ ಹೇರ್ಸ್ ಜಾಸ್ತಿ ಆಗ್ತಾ ಬರುತ್ತೆ, ವಾಯ್ಸ್ ಚೇಂಜ್ ಆಗುತ್ತೆ, ಈ ಥರದ್ದು ಬೇಕಾದಷ್ಟು ಬದಲಾವಣೆ. ಆಮೇಲೆ more aggressive, more manly mannerism ಎಲ್ಲದನ್ನು ಗಂಡಸು ಯಾವ ಥರ ಆ ಥರ, ಅಂದರೆ ಇಲ್ಲಿ ಸಂಪೂರ್ಣವಾಗಿ ಇವರು ಗಂಡಸು ಹೆಂಗಸು ಅಂತಲ್ಲ, ಆದರೆ ಆ ಥರದ ಒಂದು ಓರಿಯೆಂಟೇಷನ್ ಆಗ್ತಾ ಬರುತ್ತೆ. ಮತ್ತು ಅವರು ಕೆಲವು ಈಗ ಟ್ರಾನ್ಸ್ ವಿಮೆನ್ ಇದ್ದಾರಲ್ಲ, ಹೆಂಗಸಾಗಿ ಬದಲಾವಣೆ ಆಗಿರೋದು, ಅವ್ರಿಗೆ ಈವನ್ ಸೆಮೆನ್ ಪ್ರೊಡಕ್ಷನು ಇರುತ್ತೆ, ಅದು ಇರುತ್ತೆ. ಮತ್ತು ಈಗ transmen ಆಗಿ ಇದ್ದಾರಲ್ಲ ಹೆಂಗಸರು, ಅವ್ರಿಗೆ ಕೆಲವು ಸಲ ಮೆನಿಸ್ಟ್ರೇಷನ್ ಇದ್ದು ನಿಧಾನಕ್ಕೆ ಅದು, ಏಕೆಂದರೆ ಹಾರ್ಮೋನ್ ನಾವು ಜಾಸ್ತಿ ಬಳಸ್ತಾ ಬಂದಂಗೆ ಇದೆಲ್ಲ ಸಪ್ರೆಸ್ ಆಗ್ತಾ ಬರುತ್ತೆ ಗ್ರ್ಯಾಜುವಲ್ ಆಗಿ. ನೀವು ಎಸ್ಟ್ರೋಜನ್ ಜಾಸ್ತಿ ಆದಂಗೆ ನಿಮ್ಮದು ಲಿಬಿಡೋ ಆಗ್ಬೋದು ಅಥವಾ ಸ್ಪರ್ಮ್ ಇದಾಗ್ಬೋದು, ಎಲ್ಲ ಕಮ್ಮಿ ಆಗ್ತಾ ಬರುತ್ತೆ. ಇದು ಚೇಂಜ್ ಓವರ್ ಟು ಇದು. ಹಾಗಾಗಿ ಬಟ್ ಅವ್ರದ್ದು ನೀವು ಜೆನೈಟಲ್ ನೋಡಿದ್ರೆ ಅದದೇ ಇರುತ್ತೆ, ಮೇಲಂದರೆ ಮೇಲ್ genital, but they are not comfortable with a male ಇದು. ಸೊ ಅವರು ಟ್ರಾನ್ಸ್ ವಿಮೆನ್ ಆಗಿ ಬದಲಾವಣೆ ಆಗೋಂಥ ಸಂದರ್ಭ ಇದು.
ಅಂದರೆ ಈಗ ಅದು ಒಂದಾದರೆ, ಎರಡನೇದು ಅವ್ರು ಏನು ಮದುವೆ ಆಗಬೇಕಾ ಅಥವಾ ಅವರು ಜೀವನ ಮಾಡ್ತಾರಾ ಏನು ಅಂದರೆ ಅವ್ರದ್ದು ಸೆಕ್ಷುವಲ್ ಲೈಫ್ ಅಥವಾ ಮ್ಯಾರಿಟಲ್ ಲೈಫ್ ಅದನ್ನು ಅವರು they change it ಅಥವಾ what happens after that?
ಅದು ಡಿಪೆಂಡ್ಸ್ ಆಗುತ್ತೆ ಅದು, ಏಕೆಂದರೆ ಅವರವರ ಒಂದು ಇಚ್ಛೆಗೆ ಬಿಟ್ಟಿದ್ದು. ಈಗ ನೋಡಿ, ಅನಿತಾ ಪ್ರಸಾದ್ ಕೇಸಲ್ಲಿ ಅವರ ಹೆಂಡತಿ ಅವರನ್ನು ಆಕ್ಸೆಪ್ಟ್ ಮಾಡಲಿಲ್ಲ, ಅದಕ್ಕೆ ಅವರು ಅಲ್ಲಿಂದ ಜರ್ಮನಿಯಿಂದ ಬಂದಿದ್ದು ಅದೇ ಕಾರಣಕ್ಕೆ. ಫ್ಯಾಮಿಲಿಯಲ್ಲಿ ಯಾರು ಯಾರೇ ಅಕ್ಸೆಪ್ಟ್ ಮಾಡಲಿಲ್ಲ ಅವರನ್ನು. ನೀನು ಏಕೆಂದ್ರೆ ಅವ್ರಿಗೆ ಇನ್ನೆವಿಟೇಬಲ್ ಆಯಿತು, ಅವರು ಬೇಕು ಅಂತ ಚೇಂಜ್ ಅದು ಹಾರ್ಮೋನ್ ಟ್ರೀಟ್ಮೆಂಟ್ ಎಲ್ಲ ಹೋಗಲಿಲ್ಲ. ಅವ್ರಿಗೆ ಸಿಕ್ಕಾಪಟ್ಟೆ ನಮ್ಮದು ಮೆಟಬಾಲಿಕ್ ರೇಟ್ ಎಲ್ಲ ಇದೆಯಲ್ಲ, ಹಾರ್ಟ್ ಬೀಟ್ ಇದಾಗ್ಬೋದು, ಪಲ್ಸ್ ಇದು ಎಲ್ಲ ಸಿಕ್ಕಾಪಟ್ಟೆ ಅವ್ರಿಗೆ ಯಾವುದು ಈ ಏನು ವೈಟಲ್ ಆ್ಯಕ್ಟಿವಿಟಿ ಏನಿರುತ್ತೆ ದೇಹದಲ್ಲಿ ಕಂಟ್ರೋಲಿಗೆ ಸಿಗ್ತಾ ಇರಲಿಲ್ಲ ಅವ್ರಿಗೆ, ಕಂಟ್ರೋಲಲ್ಲೇ ಇರಲಿಲ್ಲ ಅವರ ದೇಹದ ಈ ಹೃದಯ ಬಡಿತ ಆಗಿರ್ಬೋದು, ಬೇರೆ ಬೇರೆದ ಏನೇನಿರುತ್ತೆ ಬ್ರೀದಿಂಗ್ ಆಗಿರ್ಬೋದು, ಪ್ಯಾಲ್ಪಿಟೇಷನು ಎಲ್ಲದು ಕಂಟ್ರೋಲ್ಗೆ ಬರದೇ ಅವರು ಎಲ್ಲ ಥರ ಟ್ರೀಟ್ಮೆಂಟ್ ತಗೊಂಡು ಯಾವುದಕ್ಕೂ ಅದಕ್ಕೆ ಆಗಿರಲಿಲ್ಲ ಅವ್ರಿಗೆ. ಸೊ ಫೈನಲಿ Hormonal ಟ್ರೀಟ್ಮೆಂಟ್ಗೆ ಅವ್ರು ಹೋದಾಗ ಅವ್ರಿಗೆ ಕಂಫರ್ಟಬಲ್ ಆಗಿ ಅವರು ಇದಾಯಿತು. ಸೊ ಅವ್ರು ಈಗ ಬದುಕಬೇಕು ಅಂದರೆ ಅವರು ಅವರು ಹಾರ್ಮೋನ್ ತಗೊಂಡ್ಲೇಬೇಕು. ಅವ್ರು ಏನಾದ್ರು ತಗೊಂಡ್ಲಿಲ್ಲ ಅಂದರೆ she will die, ಆ ಥರ ಇದೆ ಪರಿಸ್ಥಿತಿ. ಹಾಗಾಗಿ ಅಂಥ ಸಂದರ್ಭದಲ್ಲಿ ಫ್ಯಾಮಿಲಿ ಅವ್ರನ್ನ ಅಕ್ಸೆಪ್ಟ್ ಮಾಡಲಿಲ್ಲ. ಈ ಥರ ತುಂಬ ಕುಟುಂಬದಲ್ಲಿ ಅಕ್ಸೆಪ್ಟ್ ಮಾಡೋದಿಲ್ಲ. ಅವರು ಹೊರಗಡೆ ಬಂದಾಗ ಈಗ ಗೌರ್ಮೆಂಟಿಂದ ಬೇಕಾದಷ್ಟು ಅವ್ರಿಗೆ ಅಂತ ಸ್ಕೀಮ್ಸ್ ಎಲ್ಲ ಇದೆ, ಆದರೂ ಸಹ ಭಿಕ್ಷೆ ಬೇಡೋದು ಎಲ್ಲ ಮಾಡ್ತಾರೆ. ಬಟ್ ಗೌರ್ಮೆಂಟಿಂದ ತುಂಬ ಸಪೋರ್ಟ್ ಇದೆ. ಮತ್ತು ಕೆಲವ್ರಿಗೆ ಇಂಟ್ರೆಸ್ಟ್ ಇರುತ್ತೆ ಕಷ್ಟಪಟ್ಟು ದುಡಿಬೇಕು ಅಂತ, ಕೆಲವ್ರಿಗೆ ಇಲ್ಲ. ಅದು ಅವರ ಒಂದು ವೈಯಕ್ತಿಕ ಇದಕ್ಕೆ ಬಿಟ್ಟಿದ್ದು.
ಕೆಲವರು ಆರ್ಜೆ ಆಗಿದ್ದಾರೆ, ಕೆಲವರು ಈ ಏನು ಹೇಳಿ ಗೊಂಬೆ ಜೊತೆ ಮಾತಾಡಿದಿರುತ್ತಲ್ಲ ಅದು ಅದಾಗಿದ್ದಾರೆ, ಆ ಥರ ಸುಮಾರು ಕೆಲಸಗಳು ಮಾಡ್ತಾ ಇದ್ದಾರೆ.
ಹೌದು.
ಆಮೇಲೆ ಇದರಲ್ಲಿ ಒಂದು ದುರದೃಷ್ಟಕರ ಬೆಳವಣಿಗೆ ನಿನ್ನೆ ನಡೆದಿರೋದೇನಂತಂದರೆ, ಟ್ರಂಪ್, donald trumph ಅಮೆರಿಕ ಅಧ್ಯಕ್ಷ ಆದಮೇಲೆ ಅವರು ಒಂದು ಸೈನ್ ಮಾಡಿದ್ದಾರೆ ಒಂದು ಅಕಾರ್ಡ್ಗೆ, ನಮ್ಮ ಅಮೆರಿಕದಲ್ಲಿ ಗಂಡು ಹೆಣ್ಣು ಎರಡೇ ಇರೋದು, third gender ಅಂತ ಇಲ್ಲ ಅಂತ ಮಾಡಿದ್ದಾರೆ.
ಹ್ಮ್ ಹ್ಮ್
ಅಂದರೆ ವಾಪಸ್ ಮತ್ತೆ ಪ್ರೋಗ್ರೆಸಿವ್ ಆಗಿರುವಂಥ ನೇಷನ್ನು ಮತ್ತೆ ವಾಪಸ್ ರಿಗ್ರೆಸಿವ್ ಥರ ಒಂದು ನಿರ್ಧಾರ ಕೈಗೊಂಡಿದ್ದಾರೆ. ಸೊ ಅಂದರೆ ಸರ್ಕಾರಗಳು ಸೊಸೈಟಿನಿಂದ ಅಕ್ಸೆಪ್ಟ್ ಮಾಡ್ಕೋಬೇಕು, ಸರ್ಕಾರನ ಅಕ್ಸೆಪ್ಟ್ ಮಾಡ್ಕೋಬೇಕು, ಅವಾಗಲೇ ಅವ್ರಿಗೆ ಬದುಕೋ ಅವಕಾಶಗಳು ಸಿಗುತ್ತೆ ಅಲ್ವಾ?
ಹೌದು ಹೌದು.
ಇಲ್ಲ ಅಂದ್ರೆ ಅವರು ಏನು ಮಾಡಬೇಕು ಆ ಥರದ?
ಈಗ ನೋಡಿ, ಎಲ್ಲ ಈಗ ಭೂಮಿ ಮೇಲೆ ಎಲ್ಲ ಜೀವಿಗೂ ನಮಗೆ ನಿಮಗೆ ಬದುಕುವ ಹಕ್ಕು ಎಷ್ಟಿದೆ ಎಲ್ಲದಕ್ಕೂ ಇದೆ.
ಎಕ್ಸಾಕ್ಟ್ಲಿ.
ಪ್ರಾಣಿ, ಯಾವುದೇ ಪ್ರಾಣಿ, ಪಕ್ಷಿ, ಗಿಡ, ಮರ, ಪ್ರತಿಯೊಂದು ಅದು ಒಂದು ಜೀವ.
ಸೊ ಇಲ್ಲೇನಾಗಿದೆ ಅಂದರೆ ಈಗ ಬೇರೆ ಬೇರೆ ಕಾಯಿಲೆಗಳು ಬರುತ್ತೆ. ಈಗ ನಮಗೆ ಪಲ್ಮನರಿ ರಿಲೇಟೆಡ್ ನಮಗೆ ಲಂಗ್ಸ್ಗೆ ತೊಂದರೆ ಆಗ್ಬೋದು, ಹಾರ್ಟಲ್ಲಿ ಬ್ಲಾಕೇಜ್ ಆಗ್ಬೋದು, ಸ್ಟಮಕಲ್ಲಿ ಕ್ಯಾನ್ಸರ್ ಆಗ್ಬೋದು. ಅಂದರೆ ಎಲ್ಲ ಆರ್ಗನ್ಗೂ ಏನೋ ಒಂದು ತೊಂದರೆಗಳಾಗುವಂಥ ಸಾಧ್ಯತೆ ಇದೆ. ಇದು ಜೆನೈಟಲ್ ರೀಜನಲ್ಲಿ ಆಗಿರೋ ಅಂಥದ್ದು ಮತ್ತು ಕ್ರೋಮೋಸೋಮ್ ಲೆವೆಲಲ್ಲಿ ಆಗಿರೋ ಅಂಥದ್ದು. ಹಾಗಾಗಿ ಇಂಥ ಸಂದರ್ಭದಲ್ಲಿ ಹಾರ್ಮೋನ್ ವೇರಿಯೇಷನ್ ಇದೆಲ್ಲ ಹೆಂಗೆ ಅಂದರೆ ಜೀನಲ್ಲಿ ಮ್ಯೂಟೇಷನ್ ಆಗೋಗ್ಬಿಡುತ್ತೆ, ಡಿ ಎನ್ ಎಲಿ ಒಂದು ಮ್ಯೂಟೇಷನ್ ಆಗೋಗುತ್ತೆ. ಯಾವ ಸಂದರ್ಭದಲ್ಲಿ ಹೇಗಾಗಿದೆ ಅಂತ ಕಂಡುಹಿಡಿಯೋಕ್ಕಾಗೋದಿಲ್ಲ. ಬಟ್ ಆಗಿರೋದ್ರಿಂದ ಈ ಥರ ಆಗಿದೆ. ಸೊ ಅವರು ಬದುಕ್ತಾರೆ, ಬದುಕಕ್ಕೆ ಬಿಡಿ. ಆದರೆ ಅವರು ಏನು ಅಂದರೆ ಒಂದು ಸೊಸೈಟಿಲಿ ಎಲ್ಲ ಬದುಕಬೇಕು.
ಎಸ್
ಸುಮಾರು ಕೆಲವು ಸಲ ಒಂದು ಕಂಪ್ಲೇಂಟು ಮಾಡ್ತಾರೆ, ದುಡ್ಡು ಕೇಳ್ತಾರೆ, ಬಲವಂತ ಮಾಡ್ತಾರೆ, ಮದುವೆಗಳಲ್ಲಿ ಬಂದು ತುಂಬ ಪೀಡಿಸಿ ದುಡ್ಡು ತಗೊಂಡು ಅಂಥದ್ದು ಬೇಡ ಅಂತ.
ಹ್ಞೂ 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 ಹೌದು ಹ್ಞೂ
ಏಕೆಂತಂದರೆ ಅವ್ರಿಗೂ ಒಂದು ರೆಸ್ಪೆಕ್ಟ್ಫುಲ್ ಲೈಫ್ ಇದೆ, ದುಡ್ದು ತಿನ್ಬೋದು, ಬೇಕಾದಷ್ಟು ಸ್ಕೀಮ್ ಇದೆ, ನೀವು ಹೇಳ್ದಾಗೆ ಬೇಕಾದಷ್ಟು ಎಲ್ಲ ಪ್ರೊಫೆಷನಲ್ಲು ಅವರು ಇದು ಮಾಡ್ಬೋದು. ಮತ್ತು ಅವರು ಸ್ಟ್ರಾಂಗ್ ಆಗಿರ್ತಾರೆ, ತುಂಬ ಸ್ಟ್ರಾಂಗ್ ಇರ್ತಾರೆ ಅವರು.
ಹೌದು,
ಈ ಮಾ ನಾವು ಫೀಮೇಲ್ಸ್ಕಿನ್ನ ಈ ಟ್ರಾನ್ಸ್ ವಿಮೆನ್ ಆಗಿರ್ತಾರಲ್ಲ, ಗಂಡಸು ಹೆಂಗ್ಸಾಗಿ ಚೇಂಜ್ ಆಗಿರೋರು ತುಂಬ ಸ್ಟ್ರಾಂಗ್ ಇರ್ತಾರೆ ಅವರು. ಅವ್ರನ್ನ ನೀವು ಅಂಥ ಕಡೆ ಎಲ್ಲೆಲ್ಲಿ ಸಾಧ್ಯನೋ ಅಂಥ ಕಡೆ ಬಳಸ್ಕೋಬೋದು ಅವರು. ಸೊಸೈಟಿಲಿ ಹಾರ್ಡ್ ವರ್ಕ್ ಮಾಡೋದು, ಈಗ ಕುಕ್ಕಿಂಗ್ ಆಗ್ಬೋದು, ಮಾಸ್ ಇದರಲ್ಲಿ ಅಂದರೆ ಎಲ್ಲಿ ಹಾರ್ಡ್ ವರ್ಕ್ ಫೀಮೇಲ್ಸ್ಗೆ ಆಗ್ತಿಲ್ಲ ಅಂತ ಕಡೆ ಅವ್ರನ್ನ ಬಳಸ್ಕೊಂಡಾಗ ತುಂಬ ಚೆನ್ನಾಗಿ ಅವ್ರಿಗೂ ಒಂದು ಲೈಫ್ ಸಿಕ್ಕುತ್ತೆ. ಅದಕ್ಕೆ ಅವರು ಮುಂದಾಗಬೇಕು. ಇದು ಎರಡು ಕಡೆಯಿಂದನೂ ಆಗ್ಬೇಕಾಗಿರೋ ಅಂಥದ್ದು.
ಎರಡು ಕಡೆಯಿಂದನೂ ಆಗಬೇಕು. ಸರ್ಕಾರ ಒಂದು ಸೊಸೈಟಿ ಅವ್ರಿಗೆ. ಆಮೇಲೆ ನಮ್ಮ ಹಳ್ಳಿ ಕಡೆ ನಾನು ನಾವು ಚಿಕ್ಕವರಿಂದ ನೋಡಿದಿಲ್ಲ, ಇಂಥವ್ರು ಬಂದರೆ ಜೋಗಪ್ಪ ಅಂತ ಕರಿತಿದ್ರಿ ಇವ್ರನ್ನ.
ಹ್ಮ್
ಜೋಗಪ್ಪ ಬಂದ ನೋಡು ಅಂತನ್ನೋರು, ಅಥವಾ ಭಿಕ್ಷೆ ಕೊಡೋರು, ಅಥವಾ ಏನೋ ಒಂದು ಅವ್ರ ಜೊತೆ ಮಾತಾಡೋರು.
ಹ್ಮ್ ಹ್ಮ್
ಅಂದರೆ ಸಿಟಿನಲ್ಲಿ ಏನೋ ಒಂದು ಒಂದು ಅಸ್ಪೃಶ್ಯತೆ ಇದೆಯಲ್ಲ ಅವ್ರ ಬಗ್ಗೆ, ಹಳ್ಳಿಗಳಲ್ಲಿ ಇಲ್ಲ. ನಾನು ನೋಡ್ದಂಗೆ ಹಳ್ಳಿಗಳನ್ನ ಅವ್ರನ್ನ ಅಕ್ಸೆಪ್ಟ್ ಮಾಡ್ಕೋತಾರೆ, ಅವ್ರಿಗೆ ಕೆಲಸ ಕೊಡ್ತಾರೆ, ಅವ್ರಿಗೆ ಏನು ಮಾಡ್ತಾರೆ ಅದು ಗೊತ್ತಿಲ್ಲ, ಬಟ್ ಅವ್ರನ್ನ ದೂರ ಇಡಬೇಕು ಅನ್ನೋ ಥರದ್ದಿಲ್ಲ.
ಹೌದು ಹೌದು ಖಂಡಿತ
ಸೊ ಅದು ಒಂದು ಅಂದ್ರೆ ನಮ್ಮ ಕಲ್ಚರಲ್ ಅದು ಆಲ್ರೆಡಿ ಇದೆ, ನಾವು ಅದನ್ನ ಲಾಸ್ಟ್ ಟೈಮ್ ಕೂಡ ಮಾತಾಡಿದ್ವಿ.
ಇದೆ. ಹೌದು. ಹ್ಮ್
ಸೊ ನಮಗದು ಏನು ಹೊಸದಲ್ಲ. ಸೊ ಹೀಗೆ ಬಟ್ ಅದಕ್ಕೆ ಸರ್ಕಾರ ಅದಕ್ಕೊಂದು ಸ್ಟ್ರೀಮ್ ಲೈನ್ ಮಾಡಬೇಕಾಗಿದೆ. ಸೊ ಆ
ತುಂಬ ಯೋಜನೆಗಳಿದೆ, ಅದು ಅದು ಅವ್ರಿಗೆ ರೀಚ್ ಆಗಬೇಕು ಮತ್ತು ಅವರು ಮನ್ಸು ಮಾಡಬೇಕು. ಯಾವುದೇ ಆದ್ರೂ ಅದನ್ನ ನಾವು ಬಳಸ್ಕೋಬೇಕು. ನಾವು ಬಳಸ್ಕೊಂಡು ನಮ್ಮದು ಒಂದು ಒಳ್ಳೆ ಜೀವನ ಅಂತ. ಅದಕ್ಕೆ ಅನಿತಾ ಪ್ರಸಾದ್ ಅಷ್ಟೊಂದು ಒದ್ದಾಡ್ತಾ ಇರೋದು. ಏನಾದ್ರು ಒಂದು ಬದಲಾವಣೆ ಮಾಡೋಣ, ಒಂದು ಸ್ಕಿಲ್ ಡೆವಲಪ್ ಮಾಡ್ಕೊಳ್ಳಿ, ಏನೋ ಅವ್ರ ಕಾಲ ಮೇಲೆ ಅವ್ರು ನಿಲ್ಲಿ ಅಂತೇಳಿ. ಇದು transmen ಮತ್ತು ವಿಮೆನ್ದು.